ಹಾಯ್ ಸ್ನೇಹಿತರೆ, ಮಕ್ಕಳ ಕಥೆಗಳು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಕಾಗಕ್ಕ ಮತ್ತು ಗುಬ್ಬಕ್ಕನ ಕತೆ. ಒಂದು ಕಾಡು, ಆ ಕಾಡಿನಲ್ಲಿ ಒಂದು ಕಾಗೆ ವಾಸಿಸುತ್ತಿತ್ತು. ಅದೇ ಕಾಡಿನಲ್ಲಿ ಒಂದು ಗುಬ್ಬಿಯೂ ಸಹ ವಾಸಿಸುತ್ತಿತ್ತು. ಕಾಗೆಯ ಮನೆ ಕಲ್ಲಿನ ಮನೆಯಾಗಿತ್ತು, ಗುಬ್ಬಿಯ ಮನೆ ಮಣ್ಣಿನ ಮನೆಯಾಗಿತ್ತು. ಕಾಗೆ ಮತ್ತು ಗುಬ್ಬಿ ಅವೆರಡೂ ಒಳ್ಳೆಯ ಸ್ನೇಹಿತರಾಗಿದ್ದವು. ಒಂದು ದಿನ ಅತಿಯಾದ ಮಳೆ ಬಂತು. ಆ ಮಳೆಯಿಂದ ಕಾಗಕ್ಕನ ಮನೆ ಕಲ್ಲಿನ ಮನೆ ಆದ್ದರಿಂದ ಏನೂ ಆಗಲಿಲ್ಲ. ಆದರೆ ಗುಬ್ಬಿಯ ಮನೆ ಮಣ್ಣಿನ ಮನೆಯಾಗಿದ್ದರಿಂದ ಆ ಮನೆ ಮಳೆಯಲ್ಲಿ ನೆನೆದು ಉಂಟು ಹೋಯಿತು. ಅದಕ್ಕಾಗಿ ಗುಬ್ಬಿಯು ಆಶ್ರಯ ಪಡೆಯಲು ತನ್ನ ಸ್ನೇಹಿತಳಾದ ಕಾಗಕ್ಕನ ಮನೆಗೆ ಬಂದಿತು. ಗುಬ್ಬಿಯು ಕಾಗಕ್ಕನನ್ನು ಉದ್ದೇಶಿಸಿ, ಕಾಗಕ್ಕ ಕಾಗಕ್ಕ, ನನ್ನ ಮನೆ ಮಳೆಯಲ್ಲಿ ನೆನೆದು ಉಂಟು ಹೋಗಿದೆ, ದಯವಿಟ್ಟು ನನಗೆ ಆಶ್ರಯ ನೀಡು ನಿನ್ನ ಮನೆಯಲ್ಲಿ. ಇದೊಂದು ರಾತ್ರಿ ನಿನ್ನ ಮನೆಯಲ್ಲಿ ಮಲಗಿರುತ್ತೇನೆ, ಬೆಳಿಗ್ಗೆ ಆಗುತ್ತಿದ್ದಂತೆ ಹೊರಟು ಹೋಗುತ್ತೇನೆ ಎಂದು ಕಾಗೆಯನ್ನು ಗುಬ್ಬಿ ಕೇಳಿಕೊಂಡಿತು. ಅದಕ್ಕೆ ಕಾಗೆಯು, ನಾನು ಮಕ್ಕಳನ್ನು ಮಲಗಿಸುತ್ತಿದ್ದೇನೆ, ಬಾಗಿಲು ತೆರೆಯುವೆ, ಸ್ವಲ್ಪ ತಾಳು ಎಂದು ಹೇಳಿತು. ಮತ್ತೆ ಸ್ವಲ್ಪ ಸಮಯದ ನಂತರ ಗುಬ್ಬಿಯು ಕಾಗೆಯನ್ನು, ಕಾಗಕ್ಕ ಕಾಗಕ್ಕ ಬಾಗಿಲು ತೆಗಿ ಎಂದಾಗ ಕಾಗೆಯು, ನಾನು ನನ್ನ ಗಂಡನಿಗೆ ಊಟ ಬಡಿಸುತ್ತಿದ್ದೇನೆ, ಸ್ವಲ್ಪ ತಾಳು ಎಂದಿತು. ಇದೇ ಥರ ಗುಬ್ಬಿಯು ಪದೇ ಪದೇ ಕೇಳಿದಾಗಲೂ ಕಾಗೆ ಒಂದೊಂದು ನೆಪವನ್ನು ಹೇಳುತ್ತಾ ಬಂತು. ಕೊನೆಗೆ ಸ್ವಲ್ಪ ಸಮಯದ ನಂತರ ಕಾಗೆಯು ಬಾಗಿಲನ್ನು ತೆರೆಯಿತು. ಗುಬ್ಬಿಯು ಮನೆಯ ಒಳಗೆ ಹೋಯಿತು. ಕಾಗಕ್ಕನು ಗುಬ್ಬಿಯನ್ನು, ಊಟ ಮಾಡು ಗುಬ್ಬಕ್ಕ ಎಂದು ಕೇಳಿದಾಗ, ನಾನು ಊಟವನ್ನು ಮಾಡಿರುವೆ, ಮಳೆ ಬಂದು ನನ್ನ ಮನೆ ಕೊಚ್ಚಿ ಹೋಯಿತು, ನಿನ್ನ ಮನೆಯಲ್ಲಿ ಆಶ್ರಯ ಬೇಕೆಂದು ಬಂದೆ ಎಂದು ಹೇಳಿತು. ಅದಕ್ಕಾಗಿ ಕಾಗೆಯು ಗುಬ್ಬಿಗೆ ಹುರುಳಿಯ ಮೂಟೆ, ಕಡಲೆ ಮೂಟೆ, ಹೆಸರು ಮೂಟೆ, ಈ ಥರ ಎಲ್ಲ ಥರದ ಮೂಟೆಗಳನ್ನು ತೋರಿಸುತ್ತಾ ಬಂತು. ಆದರೆ ಗುಬ್ಬಿಯು ಯಾವುದೇ ಮೂಟೆಗಳಲ್ಲಿ ಮಲಗಲು ಒಪ್ಪಲಿಲ್ಲ. ಆ ಮೂಟೆಯಲ್ಲಿ ಮಲಗಿದರೆ ಹುಳಗಳು ಕಚ್ಚುತ್ತೆ, ಈ ಮೂಟೆಯಲ್ಲಿ ಮಲಗಿದರೆ ಮೈ ಕಡಿತ ಬರುತ್ತೆ ಎಂದು ಕಾರಣಗಳನ್ನು ಹೇಳುತ್ತಾ ಬಂತು. ಆದರೆ ಕೊನೆಗೆ ಕಾಗೆಯು ಗುಬ್ಬಿಯನ್ನು ಕಡಲೆ ಮೂಟೆಯಲ್ಲಿ ಮಲಗುತ್ತೀಯಾ ಎಂದು ಕೇಳಿದಾಗ ಕಾಗೆಯು ಕೇಳಿ ಹೇಳಿದ ಮಾತುಗಳನ್ನು ಕೇಳಿ ಗುಬ್ಬಿಯು ಆಗಬಹುದು, ಕಡಲೆ ಮೂಟೆಯಲ್ಲಿ ನಾನು ಮಲಗುತ್ತೇನೆ ಎಂದಿತು. ಕೊನೆಗೆ ಕಾಗೆಯು ಗುಬ್ಬಿಗೆ ಕಡಲೆ ಮೂಟೆ ಇರುವ ಜಾಗವನ್ನು ತೋರಿಸಿತು. ಗುಬ್ಬಿಯು ಕಡಲೆ ಮೂಟೆಯಲ್ಲಿ ಹೋಗಿ ಮಲಗಿತು. ಇತ್ತ ಕಾಗೆ ಕಾಗೆ ತನ್ನ ಮರಿಗಳನ್ನು ಮಲಗಿಸುತ್ತಾ ಇತ್ತು. ಸುಮಾರು ಮಧ್ಯರಾತ್ರಿ ಮಧ್ಯರಾತ್ರಿಯ ಸಮಯ ಗುಬ್ಬಿ ಮಲಗಿದ್ದ ಕೋಣೆಯಿಂದ ಕುಟುಂ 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 ಎಂಬ ಶಬ್ದ ಬರುತ್ತಿತ್ತು. ಕಾಗೆಯು ಗುಬ್ಬಿಯನ್ನು ಏನಕ್ಕಾ ಅದು ಶಬ್ದ ಎಂದು ಕೇಳಿದಾಗ ಗುಬ್ಬಿಯು ಮೊನ್ನೆ ಸಿಕ್ಕಿದ್ದ ಗೋಟಡಕೆ ಮರೆತು ಹೋಗಿದ್ದೆ, ಅದು ಈಗ ನೆನಪಾಯಿತು, ಅದನ್ನು ತಿನ್ನುತ್ತಿದ್ದೇನೆ ಎಂದು ಹೇಳಿತು. ಗುಬ್ಬಿಯ ಕುಟುಂ ಕುಟುಂ ಶಬ್ದ ಕಾಗೆ ಕೇಳಿ ಏನಿರಬಹುದು ಎಂದು ಕೇಳಿದರೂ ಗುಬ್ಬಿ ಗೋಟು ಅಡಕೆ ಎಂದು ಸುಳ್ಳು ಹೇಳಿತು. ಕಾಗೆ ನಿಜವಿರಬಹುದೇನೋ ಎಂದು ತನ್ನ ಮಕ್ಕಳನ್ನು ಮಲಗಿಸಿ ತಾನೂ ಮಲಗಿಕೊಂಡಿತು. ಆದರೆ ಗುಬ್ಬಿ ರಾತ್ರಿ ಪೂರ್ತಿ ಆ ಕಡಲೆ ಕಾಳುಗಳಿದ್ದ ಚೀಲದಲ್ಲಿ ಕಡಲೆಕಾಳುಗಳೆಲ್ಲವನ್ನೂ ತಿಂದು ಅಲ್ಲಿಯೇ ಚೀಲದಲ್ಲಿಯೇ ಪಿಕ್ಕೆಯನ್ನು ಹಾಕಿ ಎಲ್ಲವನ್ನು ಗಲೀಜು ಮಾಡಿತು. ಬೆಳಗಾಗುತ್ತಿದ್ದಂತೆಯೇ ಗುಬ್ಬಿಯು ಕಾಗಕ್ಕನಿಗೂ ಸಹ ಹೇಳದೆ ಆ ಮನೆಯಿಂದ ಹೊರಟು ಹೋಯಿತು. ಆ ಚೀಲ ಕಡಲೆಕಾಳಿನ ಚೀಲದಲ್ಲಿ ಕಡಲೆಕಾಳುಗಳೆಲ್ಲ ಖಾಲಿಯಾಗಿದ್ದವು, ಚೀಲದಲ್ಲಿ ಪಿಕ್ಕೆಗಳು ತುಂಬಿಕೊಂಡಿದ್ದವು. ಸುಮಾರು ಕೆಲವು ದಿನಗಳ ನಂತರ ಮತ್ತೆ ಜೋರು ಮಳೆ ಬಂತು. ಕಾಗೆ ಹಾಗೂ ಕಾಗೆಯ ಮರಿಗಳು ಆಹಾರಕ್ಕೆಂದು ಆಚೆ ಹೋಗಿದ್ದಾಗ ಆ ಮಳೆಯಲ್ಲಿ ನೆನೆದು ಮರಿಗಳು ತುಂಬ ಚಳಿಯಲ್ಲಿ ನಡುಗುತ್ತಿದ್ದವು. ಆಗ ಕಾಗೆಯ ಮರಿಗಳು ಕಾಗೆಯ ಮರಿಗಳು ಅಮ್ಮ ಕಾಗೆಯನ್ನು ಉದ್ದೇಶಿಸಿ, ಅಮ್ಮ ತುಂಬ ಚಳಿಯಾಗುತ್ತಿದೆ, ಇವತ್ತು ಮನೆಯಲ್ಲಿ ನಮಗೆ ಕಡಲೆಕಾಳುಗಳನ್ನು ಹುರಿದು ಕೊಡು, ಮಳೆಯಲ್ಲಿ ನೆನೆದು ತುಂಬ ತುಂಬ ಚಳಿ ಪಡುತ್ತಿದ್ದೇವೆ ಎಂದು ತಾಯಿ ಕಾಗೆಯನ್ನು ಮಕ್ಕಳು ಕೇಳಿದವು.
ಅದಕ್ಕೆ ತಾಯಿ ಕಾಗೆಯು ಆಯಿತು, ಹುರಿದು ಕೊಡುತ್ತೇನೆ ಎಂದು ಹೇಳಿತು. ಚಳಿಯಲ್ಲಿ ನೆನೆದ ಮರಿಕಾಗೆಗಳು ತುಂಬ ನಡುಗುತ್ತಿದ್ದವು. ಅದಕ್ಕಾಗಿ ತಾಯಿ ಕಾಗೆಯು ಮನೆಗೆ ಹೋಗಿ ಆ ಕಾಗೆ ಮರಿಗಳಿಗೆ ಕಡಲೆಕಾಳುಗಳನ್ನು ಹುರಿದು ಕೊಡಬೇಕು ಎಂದುಕೊಂಡು ಹೋಯಿತು. ಮನೆಯಲ್ಲಿ ಹೋಗಿ ಕಡಲೆಕಾಳುಗಳಿದ್ದ ಚೀಲವನ್ನು ನೋಡಿತು. ಆ ಚೀಲದಲ್ಲಿ ಬರೀ ಗುಬ್ಬಚ್ಚಿಯ ಪಿಕ್ಕೆಗಳಿದ್ದವೇ ಹೊರತು ಆ ಕಡಲೆಕಾಳುಗಳೇ ಇರಲಿಲ್ಲ. ಕಾಗೆಗೆ ತುಂಬ ಕೋಪ ಬಂದಿತು. ಆಶ್ರಯ ಕೇಳಿಕೊಂಡು ಬಂದಿದ್ದಕ್ಕೆ, ಆಶ್ರಯ ನೀಡಿದ ತಪ್ಪಿಗೆ ಎಂಥ ಕೆಲಸ ಮಾಡಿ ಹೋಗಿದೆ ಗುಬ್ಬಿ, ಅದಕ್ಕೆ ತಕ್ಕ ಪಾಠ ಕಲಿಸಬೇಕು ಎಂದು ತನ್ನ ಮನಸ್ಸಿನಲ್ಲೇ ಅಂದುಕೊಂಡಿತು. ಸುಮಾರು ದಿನಗಳಾದ ಬಳಿಕ ಗುಬ್ಬಕ್ಕನು ಕಾಗೆಯ ಮನೆಗೆ ಮತ್ತೆ ಬಂದಿತು. ಸುಮಾರು ಹದಿನೈದು ದಿನಗಳ ನಂತರ ಕಾಗೆಯ ಮನೆಗೆ ಬಂದ ಗುಬ್ಬಿಯು, ಕಾಗಕ್ಕ ಕಾಗಕ್ಕ, ಬೆನ್ನು ಕಡಿಯುತ್ತಿದೆ, ಸ್ವಲ್ಪ ಬೆನ್ನು ಕೆರೆದು ಕೊಡು ಎಂದು ಗುಬ್ಬಿಯು ಕಾಗೆಯನ್ನು ಕೇಳಿತು. ಅದಕ್ಕಾಗಿ ಕಾಗೆಯು, ಕೆರೆದು ಕೊಡುತ್ತೇನೆ, ಸ್ವಲ್ಪ ಹೊತ್ತು ತಾಳ್ಮೆ ಇಲ್ಲೇ ಕಾಯುತ್ತಾ ಇರು, ಒಳಗೆ ಹೋಗಿ ಬರುವೆ ಎಂದು ಗುಬ್ಬಿಗೆ ಹೇಳಿ ಆ ಗುಬ್ಬಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಮನಸ್ಸಿನಲ್ಲೇ ಆಲೋಚನೆ ಮಾಡಿ ಒಂದು ಉದ್ದವಾದ ಕಬ್ಬಿಣದ ಒಂದು ವಸ್ತುವನ್ನು ಚೆನ್ನಾಗಿ ಕಾಯಿಸಿಕೊಂಡು ಬಂದಿತು. ಬೆನ್ನು ಕೆರೆಯುತ್ತೇನೆ, ಆ ಕಡೆ ತಿರುಗು ಎಂದಾಗ ಗುಬ್ಬಿ ತಿರುಗಿಕೊಂಡಿತು. ಆ ಕಬ್ಬಿಣದ ವಸ್ತುವನ್ನು ಅದರ ಬೆನ್ನಿಗೆ ಇಟ್ಟು ಬರೆ ಹಾಕಿತು. ಬರೆ ಹಾಕಿ, ನಿನಗೆ ಆಶ್ರಯ ನೀಡಿದ್ದಕ್ಕೆ ಎಂಥ ಕೆಲಸವನ್ನು ಮಾಡಿರುವೆ ನೀನು ಎಂದು ಹೇಳಿತು. ಮಕ್ಕಳ, ಈ ಕಥೆಯ ನೀತಿ ಏನಂದರೆ, ನಮಗೆ ಕಷ್ಟದಲ್ಲಿ ಸಹಾಯ ಮಾಡಿದವರಿಗೆ ಯಾವತ್ತೂ ಮೋಸ ಮಾಡಬಾರದು. ಉಪಕಾರ ಮಾಡಿದವರಿಗೆ ಎಂದಿಗೂ ಅಪಕಾರವನ್ನು ಬಗೆಯಬಾರದು ಎಂಬುದು ಈ ಕಥೆಯ ನೀತಿಯಾಗಿದೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದಲ್ಲಿ, ಈ ಥರದ ಇನ್ನೂ ಹೆಚ್ಚು ಹೆಚ್ಚು ಕಥೆಗಳು ಬೇಕಾಗಿದ್ದಲ್ಲಿ ಕತೆಗೆ ಒಂದು ಲೈಕ್ ಮಾಡಿ ಹಾಗೂ ಈ ಕಥೆಯನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಕಥೆಯ ಬಗ್ಗೆ ಹೊಸ ಹೊಸ ಕಥೆಗಳು ಯಾವುದು ಬೇಕೆಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ.